ಇವತ್ತು ಮಹಾನಗರ ಪಾಲಿಕೆಯ ಚುನಾವಣೆಯನ್ನು ರೀಜನಲ್ ಕಮಿಷನರು ಅಕ್ರಮವಾಗಿ ಕೋರ್ಟಿನ ಆದೇಶ ಇದ್ದಾಗೂ ಸಹ ಸ್ಟೇ ಅಲ್ಲಿ ಕೋರ್ಟ್ನಲ್ಲಿ ಈ ಒಂದು ವಿಚಾರಣೆ ಹಂತದಲ್ಲಿದ್ದಾಗ ಮೊದಲ ಬಾರಿಗೆ ಘೋಷಣೆಯನ್ನು ಮಾಡಿ ಹೈಕೋರ್ಟಿಗೆ ಅಪಮಾನ ಮಾಡುವಂಥ, ನ್ಯಾಯಾಂಗ ವ್ಯವಸ್ಥೆಗೆ ಅಪಮಾನ ಮಾಡುವಂಥ ಕೆಲಸ ಮಾಡಿದ್ದಾರೆ. ಅದರ ನಂತರ ದಿಢೀರ್ನೆ ಹೈಕೋರ್ಟ್ನಲ್ಲಿ ಆದೇಶ, ಇದು ಏನು ಈ ಕೇಸ್ ಪೆಂಡಿಂಗ್ ಇದೆ ಅಂತ ಹೇಳಿ ಚುನಾವಣೆ ಪ್ರಕ್ರಿಯೆಯನ್ನೇ ನಿಲ್ಲಿಸಿ ವಾಪಸ್ ತಗೊಂಡು ಅಂದು ಚುನಾವಣೆಯನ್ನು ಮುಂದೂಡಿದ್ರು. ಇವತ್ತು ಒಬ್ಬ ಸದಸ್ಯರು, ಹಿರಿಯ ಸದಸ್ಯರು ಒಬ್ಬರು ಆಕಸ್ಮಿಕವಾಗಿ ಅವರ ನಿಧನ ಆಗಿದ್ದರಿಂದ ಈ ಚುನಾವಣೆ ನಡೆಸಬಾರ್ದು ಅಂತೇಳಿ ನಮ್ಮ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಮಹಾನಗರ ಪಾಲಿಕೆ ಸದಸ್ಯರು, ವಿಜಯಪುರ ನಗರ ಬಿ ಜೆ ಪಿ ಅಧ್ಯಕ್ಷರು ಹಾಗೂ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಅಧ್ಯಕ್ಷರು ಡಿ ಸಿ ಅವರಿಗೆ, ನಮ್ಮ ಆ ರೀಜನಲ್ ಕಮಿಷನರ್ ಅವರಿಗೆ ಎಲ್ಲ ರೀತಿಯಿಂದ ಅರ್ಜಿ ಕೊಟ್ಟು ಈ ಚುನಾವಣೆ ಮುಂದೂಡಬೇಕು. ಉದ್ದೇಶಪೂರ್ವಕವಾಗಿ ಒಂದು ಪಕ್ಷದ ಆಡಳಿತ ಪಕ್ಷದ ಅನುಕೂಲ ಆಗೋ ರೀತಿಯಲ್ಲಿ ರೀಜನಲ್ ಕಮಿಷನರ್ ಇವತ್ತು ವರ್ತನೆಯನ್ನು ಇವತ್ತು ಮಾಡಿದ್ದಾರೆ. ನಾವೇನು ನಮ್ಮ ಸದಸ್ಯರು ಎತ್ತಿದಂಥ ಅವರ ಕ್ರಿಯಾಲೋಪಗಳಿಗೆ ಯಾವುದೇ ಸಮರ್ಥವಾಗಿ ಉತ್ತರ ಕೊಡದೆ ಹೈಕೋರ್ಟ್ನಲ್ಲಿ ಯಾವುದೇ ರೀತಿ ಅಂಥದ್ದು ಇರಲಿಲ್ಲ ಅಂತೇಳಿ ಮತ್ತೊಮ್ಮೆ ಮಹಾನಗರ ಪಾಲಿಕೆಯ ಈ ಒಂದು ಚುನಾವಣೆಯಲ್ಲಿ ಅಪಮಾನ ಮಾಡುವಂಥ ಕೆಲಸ ಮಾಡಿದ್ದಾರೆ. ನಾವು ಒಂದು ಪಕ್ಷದ ಏಕಪಕ್ಷೀಯವಾಗಿ ಆರ್ ಸಿ ಅವರ ನಡವಳಿಕೆಯನ್ನು ಖಂಡಿಸಿ ಈ ಚುನಾವಣೆಯ ಪ್ರಕ್ರಿಯೆಯಿಂದ ನಾವು ಬಹಿಷ್ಕಾರ ಮಾಡಿದ್ದೀವಿ. ಕಾರಣ, ಇವತ್ತಿನ ಮಹಾನಗರ ಪಾಲಿಕೆ ಮಹಾಪೌರ ಮತ್ತು ಉಪ ಮಹಾಪೌರ ಚುನಾವಣೆ ಸಕ್ರಮವಾಗಿಲ್ಲ, ಕಾನೂನು ರೀತಿಯಾಗಿಲ್ಲ. ಕೋರ್ಟಿನ ಆದೇಶ ಈಗಾಗಲೇ ಮತ್ತೆ ಹೈಕೋರ್ಟ್ನಲ್ಲಿ ಮತ್ತೆ ಕಾರ್ಪೊರೇಷನ್ಗೆ ನೋಟಿಸ್ ಜಾರಿಯಾಗಿದೆ. ಇಷ್ಟೆಲ್ಲ ಪ್ರಕ್ರಿಯೆ ನಡೆದರೂ ಸಹ ಅದನ್ನು ಯಾವುದನ್ನು ಎಲ್ಲದನ್ನು ಹೈಕೋರ್ಟಿನ ವಿಚಾರವನ್ನು ಗಾಳಿಗೆ ತೂರಿ ರೀಜನಲ್ ಕಮಿಷನರ್ ಅವರು ಕೇವಲ ಜಿಲ್ಲಾ ಉಸ್ತುವಾರಿಗಳ ಮಂತ್ರಿಗಳ ಒಂದು ನಿರ್ದೇಶನದಂತೆ ಕೈಗೊಂಬೆ ಕೆಲಸ ಮಾಡಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ನಾವು ಈ ಚುನಾವಣೆಯಲ್ಲಿ ಬಹಿಷ್ಕಾರ ಮಾಡಿ ಇಡೀ ಬಿ ಜೆ ಪಿಯ ನಾವೇನು ಹದಿನೆಂಟು ಸದಸ್ಯರಿದ್ದೀವಿ. ಬಹುಶಃ ನಮ್ಮ ಭಾರತೀಯ ಜನತಾ ಪಾರ್ಟಿ ನಮ್ಮ ಮಹಾನಗರ ಪಾಲಿಕೆ ಇತಿಹಾಸದಲ್ಲಿ ಇಷ್ಟು ಒಕ್ಕಟ್ಟಾಗಿ, ಮೊದಲೆಲ್ಲ ಏನಾಗ್ತಿತ್ತು, ಬಿ ಜೆ ಪಿಯವ್ರು ನಾಲ್ಕೈದು ಮಂದಿ ಆ ಕಡೆ ಈ ಕಡೆ ಏನೇನೋ ಮಾಡಿ ಗೊಂದಲ ಸೃಷ್ಟಿ ಆಗ್ತಿತ್ತು. ಆದರೆ ಈ ಸಲ ನಮ್ಮ ಎಲ್ಲ ಹದಿನಾರು ಸದಸ್ಯರು, ಲೋಕಸಭಾ ಸದಸ್ಯರು ಮತ್ತು ನಾನು ಒಕ್ಕಟ್ಟಾಗಿ ಈ ಒಂದು ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಭಾರತೀಯ ಜನತಾ ಪಾರ್ಟಿ ವಿಜಯಪುರ ನಗರದಲ್ಲಿ ಒಂದು ರೀತಿ ಭದ್ರವಾಗಿ ಬನ್ ಒಂದು ಬಂಡೆಗಲ್ಲಿನಂತೆ ನಾವು ಇವತ್ತು ಮೊದಲ ಶಕ್ತಿ ಪ್ರದರ್ಶನವನ್ನು ನಾವು ಮಾಡಿದ್ದೀವಿ.
ರಾಜಕೀಯವಾಗಿ ಚುನಾವಣೆ ವ್ಯವಸ್ಥೆಯಲ್ಲಿ ಅವರು ಮಾಡಿದಂಥ ಅನೇಕ ತಪ್ಪುಗಳಿಂದ ಅವರು ಇವತ್ತು ಗೆಲ್ಲಬಹುದು. ಆದರೆ ಇದನ್ನು ನಾವು ಕೋರ್ಟ್ನಲ್ಲಿ ಸಹ ಚಾಲೆಂಜ್ ಮಾಡಿದ್ದೀವಿ. ನಿಶ್ಚಿತವಾಗಿ ನಾವು ನ್ಯಾಯಾಲಯದಲ್ಲಿ ಅವರ ರೀಜನಲ್ ಕಮಿಷನರ ನಡವಳಿಕೆಯನ್ನು ನಾವು ಒಂದು ಪ್ರಸ್ತಾಪ ಮಾಡ್ತೀವಿ.
ಈಗ ನವೆಂಬರ್ ಮೂವತ್ತಕ್ಕೆ ಚುನಾವಣೆ ಮುಂದೂಡಿಕೆ ಆಗಿತ್ತು. ಒಂಬತ್ತನೇ ತಾರೀಕು ಮತ್ತೆ ಚುನಾವಣೆ ನಡೆಸಬೇಕಂತ ಪ್ರಕ್ರಿಯೆ ಮಾಡಿದ್ರಿ. ಈ ಮಧ್ಯೆ ಏನಾದರೂ ತಡೆಯಾಜ್ಞೆ ಬಂದಿದೆಯಾ?
ನೋಡಿ, ಅವಾಗ ಹೈಕೋರ್ಟ್ನಾಗಿತ್ತು. ಹೈಕೋರ್ಟ್ನಾಗ ಒಂದು ನಡೆದಂಥ ಒಂದು ಪ್ರಕರಣಕ್ಕೆ ಮೀಸಲಾತಿ ವಿಚಾರದಲ್ಲಿ ದಿಢೀರ್ನೆ ಇವರು ಚುನಾವಣೆ ಘೋಷಣೆ ಮಾಡಿದ್ರು.
ಮೀಸಲಾತಿ
ದಿಢೀರ್ನೆ ತಾವೇ ವಾಪಸ್ ತಗೊಂಡ್ರು. ಅಂದರೆ ಅವತ್ತು ಏನು ಚುನಾವಣೆ ಆಗಿದ್ದರೆ ಬಿ ಜೆ ಪಿ ನಿಶ್ಚಿತವಾಗಿ ಗೆಲ್ತೈತೆ ಅನ್ನೋಂಥ ಭಯ ಕಾಂಗ್ರೆಸ್ನವ್ರು ಬಂದಿದ್ದರಿಂದ ಅವತ್ತು ಆ ತಕ್ಕುವಂಥದ್ದು ಮಾಡಿದ್ರು. ಇವತ್ತು ನಮ್ಮ ಪಾಪ ಒಬ್ಬ ಹಿರಿಯ ಸದಸ್ಯ ನಿಧನ ಆಗ್ಯಾರ ಅನ್ನುವಂಥದ್ದು, ಅವ್ರು ಆರಾಮಿಲ್ಲ ಅನ್ನುವಂಥದ್ದು ಎಲ್ಲ ಅವ್ರಿಗೆ ಗೊತ್ತು ಮಾಡಿಕೊಂಡು ಈ ಚುನಾವಣೆಯನ್ನು ಘೋಷಣೆ ಮಾಡ್ಕೊಂಡಿದ್ದಾರೆ.
ಅಲ್ಲ, ನಿಧನರಾಗಿದ್ದಕ್ಕೆ ನೀವೇನಾದರೂ ಆರ್ ಸಿ ಅವರಿಗೆ ಮನವಿ ಕೊಟ್ಟಿದ್ರಿ ಚುನಾವಣೆ ಮುಂದೂಡ್ರಿ?
ಆರ್ ಸಿ ಅವ್ರಿಗೆ ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರು, ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ವಿಜಯಪುರ ನಗರದ ಅಧ್ಯಕ್ಷರು, ಮಹಾನಗರ ಪಾಲಿಕೆ ಎಲ್ಲ ಸದಸ್ಯರು ಕೂಡಿ ಮನವಿ ಆರ್ ಸಿ ಅವ್ರು ಕೊಟ್ಟಾರೆ, ಡಿ ಸಿ ಅವ್ರು ಕೊಟ್ಟಾರೆ. ಎಲ್ಲರಿಗೂ ಎಲ್ಲಿ ಸಂಬಂಧಪಟ್ಟಂಥ ಎಲ್ಲ ಇಲಾಖೆ ಅಧಿಕಾರಿಗಳು ಕೊಡುವಂಥ ಪ್ರಯತ್ನ ಮಾಡಿದ್ದಾರೆ.
ಈಗ ಚುನಾವಣಾ ಪ್ರಕ್ರಿಯೆಯನ್ನ ಬಹಿಷ್ಕರಿಸೋದಕ್ಕೆ ಮನವಿ ಪುರಸ್ಕಾರ ಮಾಡಿಲ್ಲ ಅನ್ನೋದಕ್ಕೂ ಅಥವಾ ಹೈಕೋರ್ಟ್ನಿಂದ ಏನಾದರೂ ತಡೆ ಐತೆ ಅನ್ನೋದು?
ಅಂದ್ರೆ ನಿಮ್ಮ ಆರೋಪ ಏನು ಅಂತ ಸರ್ ನೇರವಾಗಿ?
ನೇರವಾಗಿ ಚುನಾವಣೆನ ಅಕ್ರಮವಾಗಿ ಮಾಡ್ತಾ ಇದ್ದಾರೆ ಇವರು. ಸರಿಯಾದ ಆರ್ ಸಿ ಅವರು ಅದಕ್ಕೆ ಉತ್ತರ ಕೊಡಬೇಕಾಗಿತ್ತು. ಇಲ್ಲ, ನಮ್ಮ ಡಿ ಸಿ ಅವರು ಏನೋ ಉತ್ತರ ಕೊಡ ಹಾಂ ಡಿ ಸಿ ಅವರು ರೀಜನಲ್ ಕಮಿಷನರ್ಗೆ ಪತ್ರ ಬರ್ದಾರ, ಹಿಂಗೆ ಅವರು ಮನವಿ ಕೊಟ್ಟಾರ, ಹಿಂಗೆ ಅವರೊಬ್ಬ ಸದಸ್ಯರು ಇದು ಆಗ್ಯಾರ, ಅದಕ್ಕೆ ಮುಂದೂಡ್ಬೇಕಂತ ತಮ್ಮ ಅವಗಾಹನೆಗಾಗಿ ತರ್ತೀನಿ ಅಂತ ಡಿ ಸಿ ಅವ್ರು ಬರ್ತಾರೆ. ಅದನ್ನು ಯಾವುದನ್ನು ಯಾವುದೇ ಪ್ರಶ್ ಪ್ರಶ್ನೆ ನಾವು ನಾವು ಕೇಳಿದಾಗ ಒಬ್ಬ ಚುನಾವಣೆ ಅಧಿಕಾರಿ ಅವೆಲ್ಲಗಳ ಬಗ್ಗೆ ಮಾ ಮೊದಲೇ ನಮಗೆ ಮಾಹಿತಿ ಕೊಡಬೇಕಾಗಿತ್ತು, ಅದು ನಾವು ಉತ್ತರ ಕೊಡಬೇಕಾಗಿತ್ತು, ಅದು ಕೊಟ್ಟಿಲ್ಲ. ಅದಕ್ಕೆ ಆರ್ ಸಿ ಅವರು ಒನ್ ಸೈಡ್ ಏಕಪಕ್ಷೀಯವಾಗಿ ಈ ಚುನಾವಣೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಅನುಕೂಲ ಮಾಡಲಿಕ್ಕೆ ಈ ಒಂದು ಚುನಾವಣೆಯಲ್ಲಿ ಅಕ್ರಮ
ಸರ್, ಈಗ
ಕೋರ್ಟ್ನಿಂದ ಏನಾದರೂ ಕೋರ್ಟ್ನಿಂದ
ವಿಷಯ
ಸರ್ ಕೋರ್ಟ್ನಿಂದ ಗ್ರೀನ್ ಸಿಗ್ನಲ್ ಏನು ಸಿಕ್ಕಿದ್ರೆ,
ಏನಾದರೂ ತಡೆಯೋದು ಏನಾದರೂ ಇದೆಯಾ?
ಯಾವ್ದು
ಕೋರ್ಟ್ನಿಂದ ತಡೆ ಏನಾದರೂ ಇದೆಯಾ?
ಕೋರ್ಟ್ನ್ಯಾಗ ಇದ್ರ ವಿಚಾರ ಇತ್ತಲ್ಲ ಸರ್, ಈ ವಿಚಾರ ಸಂಬಂಧಪಟ್ಟ ಕೋರ್ಟ್ ಏನು
ಹಾಂ ಅಲ್ಲ, ಗ್ರೀನ್ ಸಿಗ್ನಲ್ ಕಿತ್ ಕೊಡೋಕ್ಕಿಂತ ಮೊದಲೇ ಹಂಗೆ ಹೈಕೋರ್ಟ್ನಾಗಿದ್ದಾಗ ಇವರು ಚುನಾವಣೆ ಘೋಷಣೆ ಮಾಡಿದ್ರು.
ಗೌಡ್ರ, ಇವತ್ತಿನ ಚುನಾವಣೆಗೆ ಕೋರ್ಟ್ನಿಂದ ಏನಾದರೂ ತಡೆ ಇದೆಯಾ?
ಇವತ್ತಿನ ಚುನಾವಣೆ ನೋಟಿಸ್ ಇವತ್ತು ನೋಟಿಸ್ ಜಾರಿಯಾಗಿದೆ.
ಏನಂತಿದೆ ಸರ್ ನೋಟಿಸಲ್ಲಿ?
ಈ ಒಂದು ಪ ಚುನಾವಣೆ ಪ್ರಕ್ರಿಯೆ ಬಗ್ಗೆ ನೋಟಿಸನ್ನು ಇವತ್ತು ಹೈಕೋರ್ಟು ಮುಂಜಾನೆ ಕಲಬುರಗಿ ಪೀಠ ಇವತ್ತು ನೋಟಿಸ್ ಜಾರಿ ಮಾಡಿದೆ.
ಏನಂತ ಏನಂತಿದೆ ಸರ್ ಅದರಲ್ಲಿ
ಇದು ಮಾ ಇವ್ರ ಕಡೆಯಿಂದ ಇದು ಹೋಗ್ಬೇಕಲ್ಲ ಉತ್ತರ, ಹಾಂ ಇವರು ಅಪ್ಡೇಟ್ ಹಾಕಬೇಕು, ಯಾಕೆ ನೀವು ಚುನಾವಣೆ ಮಾಡಿದ್ರೆ ಅನ್ನೋಂಥ ಕಾರಣಗಳನ್ನು ಕೊಡ್ಬೇಕಂತೇಳಿ ನೋಟಿಸ್ ಕೊಟ್ಟಿದ್ದಾರೆ.
ಮಾಹಿತಿ ವಿವರ?
ಆದರೆ ಅವ್ರು ದಿಢೀರನೇ ಇವತ್ತು ಈ ಚುನಾವಣೆ ಮಾಡಿ ಒಂದು ರೀತಿ ಈ ಒಂದು ಚುನಾವಣೆ ಅಕ್ರಮ ಅಂತೇಳಿ ನಾವು ಇವತ್ತು ನಾವೆಲ್ಲರೂ ಬಹಿಷ್ಕಾರ ಮಾಡಿದ್ವಿ.
ಸರ್, ರಾಜ್ಯ ಸರ್ಕಾರದ ಏನಾದ್ರು ಇದ್ರೊಳಗ ಅವ್ರದ್ದೇ
ರಾಜ್ಯ ಸರ್ಕಾರದ ಇರ್ತೈತ್ರಿ, ಮತ್ತೆ ಯಾರ್ದು ಇರ್ತೈತೆ ಅನ್ನ
ಅವರೇ ಇದು ಮಾಡಿದ್ರು.
ಏ ಅಲ್ಲಿನೂ ಕೇಂದ್ರ ಸರ್ಕಾರ ಇರ್ತೈತೆ ತಿಳ್ಕೊಂಡ್ರೇನು?
ರಾಜ್ಯ ಸರ್ಕಾರದವ್ರದೇ
ಸರ್, ಈಗ ತಮ್ಮದು ಮುಂದಿನ ನಡೆ ಏನು ಸರ್? ಏನಾದರೂ ದೂರು ಮತ್ತೆ ಹೈಕೋರ್ಟ್ನಲ್ಲಿ ಇನ್ನೊಂದು
ನೋಡೋಣ, ಹೈಕೋರ್ಟ್ನಾಗ ಈಗ ನಡೆದಿದೆ, ಏನು ಬರ್ತದೆ ನೋಡೋಣ.
ಈಗ ನೀವು ಇದು ಚುನಾವಣೆ ಪ್ರಕ್ರಿಯೆನೇ ಅಕ್ರಮ ಅಂತ ಹೇಳ್ತಾ ಇದ್ದೀರಿ, ಬಟ್ ನಿಮ್ಮವರು ನಾಮಪತ್ರ ಸಲ್ಲಿಸಿದ್ರಲ್ಲ, ಮತ್ತೆ ಮೇಯರ್ ಮೇಯರ್ ಇದಕ್ಕೆ ನಾಮಪತ್ರ.
ಹೌದೌದು. ಹಾಂ ನೋಡಿ, ಅಲ್ಲಿ ನಾವು ನಮ್ಮ ಸದಸ್ಯರು ಪ್ರಮಾಣ ವಚನ ತಗೋಬೇಕಾಗಿತ್ತು. ಪ್ರಮಾಣ ವಚನ ಸಲುವಾಗಿ ನಾವು ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ನಾವು ತ ನೋಡಿ, ನಾಮಪತ್ರ ಸಲ್ಲಿಸಿವಿ ಅಂದ್ರೆ ಅರ್ಥ ಇದನ್ನು ಒಪ್ಕೊಂಡಿವಿ ಅಂತ ಅರ್ಥ ಅಲ್ಲ. ಈ ಪ್ರಕ್ರಿಯೆಯಲ್ಲಿ ಇವ್ರು ಏನು ಮಾಡಿದ್ದಾರೆ ಅಂದರೆ ನಮ್ಮ ಮಾತಾಡ್ಲಿಕ್ಕೆ ಹಕ್ಕು ಬರ್ತದೆ. ಎಲ್ಲಿವರೆಗೆ.
ಬಿಜೆಪಿ ಮೆಂಬರ್ಸ್ ಏನಾದ್ರು ಹೇಳಿದ್ರು, ನಾವೇನು ಇದು ಮಾಡಂಗಿಲ್ಲ ಸರ್, ನಾವು ಏನೋ ಒಂದು ನೆಪ ಮಾಡಿ ಬಾಯ್ಕಾಟ್ ಮಾಡ್ತೀವಿ ಅಂತ ನಿನ್ನೆ ನಮ್ಗೆ ಹೇಳಿದ್ರು. ಹೀಗಾಗಿ ಯಾವುದು ಅಕ್ರಮನೂ ಇಲ್ಲ, ಯಾವುದೂ ಇಲ್ಲ. ನ್ಯಾಯಯುತವಾಗಿ ಸಹೋದರಿ ಆದಂತ ನಮ್ಮ ಹೊರ್ತಿಯವರು ಶ್ರೀಮತಿ ಅಬ್ದುಲ್ ರಜಾಕ್ ಹೊರ್ತಿಯವರು ಇವತ್ತು ಮೇಯರ್ ಆಗಿ ಇವತ್ತು ದಿವಸ ಮಹಾಪೌರ ಆಗಿ ಇವತ್ತು ದಿವಸ ಆಯ್ಕೆ ಆಗಿದ್ದಾರೆ. ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ನಮ್ಮ ಉಪ ಮಹಾಪೌರಾಗಿ ನಮ್ಮ ದಿನೇಶ್ ಅವರು ಇವತ್ತು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಇವತ್ತು ಇವತ್ತು ಇಪ್ಪತ್ತೆರಡು ಮತಗಳನ್ನ ಇಪ್ಪತ್ತೆರಡು ಮತಗಳನ್ನ ಪಡೆದುಕೊಂಡು ಇವತ್ತು ಅವರು ಮಹಾಪೌರ ಆಗಿ ಇವತ್ತು ದಿವಸ ಶ್ರೀಮತಿ ಹೊರ್ತಿ ಅವರು ಆಯ್ಕೆಯಾಗಿದ್ದಾರೆ. ಇದರಿಂದ ನಾವು ಇಷ್ಟೇ ಹೇಳುವಂಥದ್ದು, ನಮಗೆ ಹಿಂದೆನೂ ಕೂಡ ಗೊತ್ತಿತ್ತು, ಬಹಳಷ್ಟು ಪ್ರಯತ್ನಗಳ ಆಯ್ತು, ಮೆಂಬರ್ಗಳನ್ನ ತೆಗೆದುಕೊಳ್ಳುವಂತ ಕೆಲಸ ಕೂಡ ಮಾಡಿದ್ರು, ಅನೇಕ ಪ್ರಯತ್ನಗಳ ಷಡ್ಯಂತ್ರ ಮಾಡಿದ್ರು, ಅದು ಯಾವುದೂ ಕೂಡ ಫಲಿಸ್ಲಿಲ್ಲ. ಎಲ್ಲರೂ ಕೂಡ ಇವತ್ತು ಒಗ್ಗಟ್ಟಾಗಿ ಇವತ್ತು ದಿವಸ ನಮ್ಮ ಕಾಂಗ್ರೆಸ್ ಸದಸ್ಯರು, ಜೆ ಡಿ ಎಸ್ ನ ಇಬ್ಬರು ಸದಸ್ಯರು ನಮ್ಮ ವಿನ್ನಾಗಿದ ವಿಲೀನರಾಗಿದ್ದಾರೆ. ಅದ್ರ ಜೊತೆಗೆ ಇಂಡಿಪೆಂಡೆಂಟ್ ಸದಸ್ಯರು ಎಲ್ಲರೂ ನಮಗೆ ಮಾಡಿ ಇವತ್ತು ಆ ಒಂದು ದೊಡ್ಡ ಬಹುಮತದಿಂದ ನಾವು ಆಯ್ಕೆಯಾಗಿದ್ದೀವಿ. ಇನ್ನು ಮುಂದೆ ಅವ್ರಿಗೆ ನಾನು ಸೂಚನೆ ಕೊಟ್ಟಿದ್ದೀನಿ, ಇವತ್ತು ವಿಜಯಪುರ ನಗರದ ಅಭಿವೃದ್ಧಿಗೆ, ವಿಜಯಪುರದ ಅಭಿವೃದ್ಧಿಗೆ ಇವತ್ತು ಎಲ್ಲರೂ ಕೂಡ ಸಹಕಾರ ಮಾಡಬೇಕು. ಎಲ್ಲ ವಾರ್ಡ್ಗಳಲ್ಲಿ ಸಮರ್ಪಕವಾಗಿ ಕೆಲಸ ಆಗ್ಬೇಕು, ಸರಿಸಮಾನವಾಗಿ ಕೆಲಸ ಆಗ್ಬೇಕು. ಒಟ್ಟಾರೆ ವಿಜಯಪುರ ಏನು ಗತವೈಭವ ಇತ್ತು, ನಾನು ಈಗಾಗಲೇ ಮೊನ್ನೆ ಕೆ ಡಿ ಪಿ ಸಭೆಯಲ್ಲಿ ಹೇಳಿದ್ದೀನಿ, ಒಂದು ರೋಡ್ ಮ್ಯಾಪ್ ನಾವು ಪ್ರಿಪೇರ್ ಮಾಡ್ತಾ ಇದೀವಿ, ಕಾಂಪ್ರಹೆನ್ಸಿವ್ ಪ್ಲಾನ್ ಮಾಡ್ತಾ ಇದೀವಿ ವಿಜಯಪುರ ನಗರ ಮತ್ತು ಜಿಲ್ಲೆಯ ಅಭಿವೃದ್ಧಿಗೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಏನು ವರ್ಲ್ಡ್ ಹೆರಿಟೇಜ್ ಮಾನ್ಯುಮೆಂಟ್ ಯುನೆಸ್ಕೋದಲ್ಲಿ ಇವತ್ತು ಸಹ ಗೋಲ್ ಗುಂಬಜ್ ಆಗಲಿ, ಇಬ್ರಾಹಿಂ ರೋಜಾ ಅದು ಸೇರ್ಕೊಳ್ಬೇಕು. ಇನ್ನಿತರ ಇಲ್ಲಿ ಸ್ವಚ್ಛ ಭಾರತ ಮಿಷನ್ ಅಲ್ಲಿ ಇವತ್ತು ಸಹ ವಿಜಯಪುರ ಜಿಲ್ಲೆಗೂ ಯಾವ ರೀತಿ ಮೈಸೂರಿದೆ ಆ ರೀತಿ ಸ್ಥಳ ಸಿಗ್ಬೇಕು, ಇದು ಸಿಗ್ಬೇಕು. ಎಲ್ಲಾ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ, ಅವರಿಂದ ಪ್ರಸ್ತಾವನೆಗಳನ್ನು ಕೂಡ ಸಲ್ಲಿಸ್ತಾ ಇದ್ದೀವಿ. ಕಾರ್ಪೊರೇಷನ್ದವ್ರಿಗೂ ಕೂಡ ಅದೇ ಒಂದು ಜವಾಬ್ದಾರಿ ನೋಡಿ ಇವತ್ತು ವಿಜಯಪುರ ನಗರ ಇವತ್ತು ಸ್ವಚ್ಛವಾದಂಥ ನಗರ ಇರಬೇಕು, ಎಲ್ಲಾ ಸ್ಮಾರಕಗಳ ರಕ್ಷಣೆ ಆಗ್ಬೇಕು, ಸಾಮಾಜಿಕ ಸ್ಮಾರಕಗಳ ಅಭಿವೃದ್ಧಿ ಆಗ್ಬೇಕು. ಅದ್ರ ಜೊತೆಗೆ ಇವತ್ತು ಜನರಿಗೆ ಕುಡಿಯುವ ನೀರು, ರಸ್ತೆ, ವಿದ್ಯುತ್ ಶಕ್ತಿ ಇನ್ನಿತರ ಏನು ಸೌಲಭ್ಯಗಳಿದಾವೆ ಅದು ಸಮರ್ಪಕವಾಗಿ ಎಲ್ಲಾ ಜಾತಿ ಧರ್ಮದ ಜನರಿಗೆ ಇವತ್ತು ಸಿಗಬೇಕು. ಅದ್ರಾಗ ಯಾವುದೇ ಭೇದ ಭಾವ ಆಗಬಾರ್ದು ಅನ್ನೋದು ಸೂಚನೆಯನ್ನ ಕೊಟ್ಟಿದ್ದೀನಿ. ಆ ಪ್ರಕಾರವಾಗಿ ಅವರು ಕೆಲಸ ಮಾಡ್ತಾರೆ. ಅವ್ರಿಗೆ ನನ್ನ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ನನ್ನ ಮಾರ್ಗದರ್ಶನ ಇರ್ತದೆ. ವಿಠಲ್ ಕಟ್ಟಿಕೊಂಡಿದ್ದಾರೆ, ಸುನೀಲ್ ಗೌಡ ಪಾಟೀಲ್ ಎಂ ಎಲ್ ಸಿ ಇದ್ದಾರೆ, Prakash Rathod M L C ಇದ್ದಾರೆ, ಅವ್ರಿಗೆಲ್ಲ ಅವ್ರಿಗೆ ಮಾರ್ಗದರ್ಶನ ಮಾಡ್ತೀವಿ. ಒಟ್ಟಾರೆ ಇವತ್ತು ಇದು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ವಿಜಯಪುರ ನಗರದಲ್ಲಿ ಒಂದು ಈ ಕಾರ್ಪೊರೇಷನ್ನ ಇದ್ರ ಮೂಲಕ ಒಂದು ದೊಡ್ಡ ಜಯ ನಮಗೆ ಸಿಕ್ಕಿದೆ. ಹೀಗಾಗಿ ನೆಪ ಒಡ್ಡಿ ಇವತ್ತು ದಿವಸ ಬಿಜೆಪಿಯವರು ಪಲಾಯನ ಮಾಡಿದ್ದಾರೆ ಇಲ್ಲಿಂದ ಪಲಾಯನ.